ಸವಿತಾ, ಸವಿತಾ, ಏನಮ್ಮಿ ಮಾಡ್ತಿದ್ದಿ ಒಳಗೆಯಾ?
ಓ ಅಕ್ಕ, ಏನಿವತ್ತು ಈ ಕಡೆಗೆ ಬಂದ್ಬಿಟ್ಟದಲ್ಲ ಸವಾರಿ?
ಏನಿಲ್ಲ ಕಣಮ್ಮಿ, ಭಂಗ ಮಾಡಿದೆ, ಬೇಜಾರಾಯ್ತಿತ್ತು. ತಡಿ, ಸವಿತವ್ರ ಮನೆಗೆ ಹೋಗ್ಬಿಟ್ಟು ಬರೋದ ಅನ್ಕೊಂಡು ಬಂದೆ. ಹಂಗೆ ತಿರುಗಾಡ್ಕೊಂಡು. ಏನು ಒಬ್ಳೆ ಬೇಜಾರು ಮನೇಲಿ.
ಓ ಹಂಗ ಮತ್ತೆ ಏನಿವತ್ತು ಅಪ್ಪ ತಂಗಿ ಮುಂಚೆನೇ ಎಲ್ಲ ಬಂಗನ ಮುಗಿಸ್ಬಿಟ್ಟಿದೆಯಲ್ಲ. ಸರಿ ಮತ್ತೆ ಹೇಳು, ಅದೇನು ಕೇಳೋದ, ಏನು ಸಮಾಚಾರ?
ಕುತ್ಕೋ ಮೊದಲು.
ಸರಿ ಹೇಳಕ್ಕ, ಅದೇನು ಕೇಳೋದ?
ಏನೂ ಇಲ್ಲ. ಎಲ್ಲೋದ್ರು ಎಲ್ಲವ ಮನೇಲಿ ಯಾರು ಕಾಣಿಸ್ತಾನೆ ಇಲ್ವಲ್ಲ?
ಅಯ್ಯೋ ಯಾರೂ ಇಲ್ಲ, ಎಲ್ಲ ಅತ್ತಾಗಿತ್ತಾಗ ಹೋಗೋರೆ, ಐಕ್ಳು ಸ್ಕೂಲ್ಗೆ ಹೋಗೋರೆ.
ವಾ, ನಮ್ಮ ಮೈಕ್ಳು.
ಅಕ್ಕ, ನಿಂಗೊಂದು ವಿಷಯ ಗೊತ್ತಾ?
ಏನಮ್ಮಿ ಅದು?
ಅಯ್ಯೋ ನಿಂಗಕ್ಕ ಬಿದ್ದುಬಿಟ್ಟು ಕಾಲು ಮುರ್ಕೊಂಡವಳೆ.
ಅಯ್ಯೋ ಶಿವನೇ ಕಣಂತ ಹಾಕು. ಅದಕ್ಕೆ ಏನಂತ ಎಲ್ಲಿ?
ಅಯ್ಯೋ ಮನತವೇ ಕಣಂತ ಹಾಕಕ್ಕ, ಅದೇನೋ ಕೊಟ್ಟಿಗೆ ತೊಳಿತೀನಿ ಅನ್ಕೊಂಡು ಹೋಗಿ ಜಾರು ಬಿದ್ದುಬಿಟ್ಟು ಕಾಲು ಮುರಿದೋಗಿತ್ತದಂತೆ.
ವಾ, ಮತ್ತೆ ಇನ್ನು ಹೆಂಗವ ಭಂಗ ಮಾಡೋಳು? ಮನೇಲಿ ಯಾವ ಐಕ್ಳು ಇಲ್ಲ, ಹೆಣ್ಣು ಐಕ್ಳು ಯಾಕೆ ಭಂಗ ಮಾಡಕ್ಕುವೆ? ಅಯ್ಯೋ ಛೇ ಪಾಪ.
ಅಯ್ಯೋ ಇನ್ನೇನು ಮಾಡೋಳು, ಹೆಂಗೆ ಹೆಂಗಾದ್ರೂ ಮಾಡ್ಕೊತಾಳೆ. ಅವ್ರ ಮನೆಯವ್ರು ಅವರೆಲ್ಲ ಒಸಿ ತೊಳ್ಕೊಂಡು ಬಡಿಕೊಂಡು ಮಾಡ್ಕೊತಾರೆ, ಅವಳಂತೂ ಮನಗಿತ್ತವೆ ಎಲ್ಲವ.
ಅಯ್ಯೋ ಇನ್ನೂ ಎಷ್ಟು ದಿನ ಆದದಂತಮ್ಮಿ ಆಸ್ಪತ್ರೆಯಿಂದ ಬರೋಕ್ಕೆ?
ಅಯ್ಯೋ ಆಲೆ ಕರ್ಕೊ ಬಂದವ್ರೆ ಕಣಕ್ಕ.
ವಾ, ಮತ್ತೆ ನೀನಾದರೂ ತಿರ್ಗಾಡ್ಕೊ ಬಂದ್ಬಿಟ್ಟು ಹೇಳ್ಬೇಕು ತಾನೆ ನನಗೆ. ನಾನು ಇದ್ಯಾಕೆ ಸುಮಾರು ದಿನದಿಂದ ಕಾಣಿಸ್ತಾನೆ ಇಲ್ವಲ್ಲ, ಕಾಣಿಸ್ತಾನೆ ಇಲ್ವಲ್ಲ, ಎಲ್ಲೋ ಮಗನ ಮನೆಗೆ ಹೊಂಟೋಗಿರ್ಬೇಕು, ಅವನು ಒಬ್ಬ ಸಿಟಿಲಿ ಅವನಲ್ಲ, ಅವ್ನು ತಗೊಂಡೋಗಿರ್ಬೇಕು, ಅದಕ್ಕೆ ಎಲ್ಲೋ ಕಾಣಿಸ್ತಿಲ್ಲ ಅನ್ಕೊಂಡೆ. ಇನ್ನು ನೋಡಿದ್ರೆ ಹಿಂಗೆ ಮಾಡ್ಕೊಂಡು ಕೂತಾಳಲ್ವ ಹಾಡ್ಗೆರೆಗಳು.
ಹ್ಞೂ ಕಣಕ್ಕ, ಛೇ ಪಾಪ, ಹೆಣ್ಣೈಕ್ಳು ಇಲ್ಲ ಮಾಡೋಕ್ಕುವೆ, ಒಬ್ಬನೇ ಪಾಡತ್ತವನೆ. ಅವಳ ಸೊಸೆನೂ ಜೊತೆಗಿಲ್ವಂತಲ್ಲ, ಬೇರೆ ಹೊಂಟೋಗಿದ್ದಾಳಂತಲ್ಲ.
ಅಯ್ಯೋ ಅವಳು ಈಗ ಹೋದ್ಲಾ? ಅವಳು ಆಗಲೇ ಹೋದ್ಲು.
ಮತ್ತು ಹಿಂಗೆ ಇನ್ನು ಹೆಂಗಪ್ಪ ಮಾಡೋರು? ಅಣ್ಣೋರುವೆ ಎಲ್ಲಾನು ಮಾಡೋಕ್ಕಾಗ್ತದ, ತೊಳ್ಕೊಂಡು ಬೆಳಿಕೊಂಡು ಬಟ್ಟೆ ಬರೆ ಅಂತೆ, ಪಾತ್ರೆ ಅಂತೆ, ಅಡುಗೆ ಅಂತೆ. ಛೇ, ಅಣ್ಣ ನೋಡಿದ್ರೆ ಹೊಟ್ಟೆ ಉರಿತದೆ.
ಅವ್ವ ಇನ್ನೇನವ ಮಾಡೋದು, ಒಬ್ಬಂತ್ರ ಆದಮೇಲೆ ಎಲ್ಲಾರೂ ನಾವು ನಾವೇ ಮಾಡ್ಕೋಬೇಕು, ಇನ್ಯಾರೂ ಆಯ್ಕಿಲ್ಲ.
ನೋಡು ಮತ್ತೆ ಅವ್ರಾಯ್ತಾರೆ ಇವ್ರಾಯ್ತಾರೆ, ಹಂಗೆ ಸಂಪಾದನೆ ಮಾಡ್ತಾರೆ ಹಿಂಗೆ ಸಂಪಾದನೆ ಮಾಡ್ತಾರೆ ಅಂತಾರೆ. ಎಲ್ಲವ ಯಾರವ ಯಾರಿಗ್ಯಾರು ಆಯ್ಕಿಲ್ಲ, ನಮಗೆ ನಾವೇ ಆಗಬೇಕು.
ಹ್ಞೂ ಕಣಂತ ಹೇಳು ಸವಿತಾ, ಯಾರಿಗೆ ಯಾರು ಆಯ್ಕಿಲ್ಲ. ಈ ಪಾಪ ಇವಳ ಗತಿ ಹೇಳು ಪಾಪ. ಛೇ ನಡೀಮಿ, ನೋಡ್ಕೊಂಡಾರು ಬರದಾ?
ಅಯ್ಯೋ ನಾನು ಆಲೇ 3 ಸಲ ಹೋಗಿ 3 ಸಲ ಬಂದವನಿ ಕಣಂತೆ, ಹೋಗು.
ಮತ್ತು ನಮ್ಮ ಮನೆಗಾಣೆ ಹೋಯ್ತೀಯೇ, ಅಲ್ಲಾಣೆ ತಿರ್ಗಾಡ್ತೀಯ, ಒಂದು ಮಾತ ಹಿಂಗಾಗತ್ತೆ ಕಣಕ, ನಾವು ಹೋಗದ ನೋಡ್ಕೊ ಬರದ ಅಂತ ಹೇಳಿದ್ಯಾ? ನೀನು ಸುಮಾರಾಗಿ ಆಡ್ತೀಯ ಕಣಮಿ.
ಅಯ್ಯೋ ನಾನು ಅನ್ಕೊಂಡೆ ನಿಂಗಕ್ಕನೂ ಸುಬ್ಬಕ್ಕನೂ ಭಾರಿ ಕ್ಲೋಸ್ ಫ್ರೆಂಡ್ಸು ಅಲ್ವಾ, ಎಲ್ಲೋ ಗೊತ್ತಾಗಿದ್ದದು ಏನೋ ಅವ್ರ ಮನೆಯವ್ರು ತಿರ್ಗಾಡುವಾಗ ಹೇಳ್ಗಿಳಿದಾರೋ ಏನೋ ನಮ್ಮ ಮನೆಯೊಳಗೆ ಹಿಂಗಾಗದೆ ಅಂತ ಎಲ್ಲೋ ನೋಡಿರ್ಬೋದು ಅಂತ ನಾನು ಅನ್ಕೊಂಡೆ. ನನಗೇನು ಗೊತ್ತು ನಿನ್ಗೆ ಯಾರೂ ಹೇಳಿಲ್ಲ ಅಂತ. ಈಗ ನಾನು ಹೇಳ್ದೆ ತಾನೇ, ಹೋಗಿ ನೋಡ್ಕೊಬರೋಗು.
ಅಯ್ಯೋ ಹೋಗು, ನಮ್ಮ ಮನೆಯವ್ರು ಬೇರೆ ಊರಲ್ಲಿಲ್ಲ, ಗದ್ದೆ ನಟ್ಟಿ ಹಾಕ್ಸವ್ರೆ ಊರಲ್ಲಿ ಅನ್ಕೊಂಡು ಅಲ್ಲಿ ಹೊಂಟೋಗವ್ರೆ. ನಮ್ಮ ಮೈಕ್ಳು ಬೇರೆ ಸ್ಕೂಲ್ಗೆ ಹೋಗವೆ, ಇನ್ನೇನು ಬರೀ ಕೈಲಿ ಓದಿ ಅವಳ ನೋಡ್ಕೊಬರಕ್ಕೆ.
ಯಾವಾಗ ಹೋದ್ರಕ್ಕ ಊರಿಗೆ?
ಅಯ್ಯೋ ಆಲೆ 3 ದಿನ ಆಗದೆ ಕಲೆ, ಗದ್ದೆ ನಟ್ಟಿವು ಅಂತ ನಮ್ಮವ್ವ ಫೋನ್ ಮಾಡಿದ್ಲು. ತಡಿ ಹೋಗ್ಬಿಟ್ಟು ಬರೋದ ಅನ್ಕೊಂಡು ಹೋಗವ್ರೆ.
ಪಾಪಚ್ಚೆ ಅವ್ರಿಗೂ ಇನ್ನು ಯಾರಿದ್ದರು ಮಾಡಲಿ ಬಿಡಿ.
ಅದಕ್ಕೆ ಅವ್ರು ಬಂದಮೇಲೆ ಹೋಗಿ ನೋಡ್ಕೊಬರ್ತೀನಿ. ಅಯ್ಯೋ ಹೋಗು, ಹೊಟ್ಟೆ ಎಲ್ಲ ಹುರಿದೈತ ಅದೇ, ಮಾಡೋರಿಲ್ಲ ಮುಟ್ಟೋರಿಲ್ಲ ಅಂದಮೇಲೆ ಹಂಗೆಲ್ಲವ ಮಾಡ್ಕೊಳಕ್ಕೆ ಹೋಗ್ಬಾರ್ದು. ಅಷ್ಟೊಂದು ಆರು ಹೇಳ್ತೀನಿ, ನಿಮ್ಮನೆ ಟೈಲ್ಸ್ನೆಲ್ಲ ಹೊಸಿ ಹುಷಾರಾಗಿ ಓಡಾಡಮ್ಮಿ ಓಡಾಡಮ್ಮಿ ಅಂತವ. ಏನು ಕುಣ್ಕ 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 ನಾಡ್ತಾಳೆ ಅವಳೆ, ಏನು ಏನು ಸೀಮೆಗಿಲ್ದಿರೋ ಮನೆ ಕಟ್ಬಿಟ್ಟೋನಿ ಅಂತ.
ಅಯ್ಯೋ ಯಾವ ಗಾರೆ ಕಟ್ಕೊಂಡೇನು ಯಾವ ಟೈಲ್ಸ್ ಕಟ್ಕೊಂಡೇನು, ಆಗಿನ ಕಾಲ ತೊಪ್ಪೇನಿಲ್ವೇ ಎಷ್ಟೋ ವಾಸಿ. ಈಗೇನು ಮೈಕೈಯೆಲ್ಲ ಹಿಡ್ಕತ್ತವೆ, ಏನು ಏನು ಹುಷಾರು ತಪ್ತಾರೆ ಇವೆಲ್ಲವ ಏನು ಕಟ್ಕೊಂಡೇನವ ಹಾಳು 16 ರೋಗ ತರಿಸ್ಕೊಳಕ್ಕೆ.
ಕಣಂತ ಹಾಕು ಸವಿತಾ, ನೀ ಹೇಳೋದು ನಿಜನೇ ಕಣಂತೆ. ಎಲ್ಲ ನಿನ್ನ ಫ್ರೆಂಡು
ಅವಳು ಇಲ್ಲ ಕಣಕ್ಕ, ಊರಿಗೆ ಹೊಂಟೋಗವಳೆ.
ಇನ್ನೂ ಬಂದಿಲ್ವಾ?
ಅಯ್ಯೋ ಅವಳು ಬಾಯಲ್ಲಿ ಹಾಕೋಳು ಇನ್ನೂ ಬಂದಿಲ್ಲ. ಗೌರಿ ಹಬ್ಬ 3 ದಿನ ಅನ್ನಂಗೆ ಓಡೋಗಿ ಕೂತ್ಕೊಂಡವಳು, ಇನ್ನೂ ಬಂದಿಲ್ಲ.
ಹೋಗತ್ತಾಗಿ, ಇನ್ನು ಗೌರಿ ಹಬ್ಬ ಆಯಿತು, ಇನ್ನು ಆಯ್ತು ಪೂಜೆನೂ ಕಳ್ಕೊಬತ್ತಾಳೇನೋ ದಸರಾ ನೋಡೋಕೆ.
ಇದ್ರೂ ಇರ್ಬೋದು ಕಣಕ್ಕ, ಯಾರಿಗೆ ಗೊತ್ತು, ಅವ್ರವ್ರ ಇಷ್ಟ, ಯಾವಾಗಲಾದ್ರೂ ಬರಲಿ ಬಿಡು, ಇನ್ನು ನಾವೇನು ಮಾಡೋಕ್ಕಾಗ್ತದೆ.
ಕೆಲ್ಸಕ್ಕೆಲ್ಲ ಹೋಯ್ತಲ್ವಾ, ಕರೀಲಿಲ್ವಾ ಇವತ್ತು ಯಾರುವೇ?
ಅಯ್ಯೋ ಇಲ್ಲ ಕಣಕ್ಕ, ಎಲ್ಲಿಗೂ ಹೋಗ್ಲಿಲ್ಲ. ಕರ್ದಿದ್ರು ಸೌತೆಕಾಯಿ ಕುಯ್ಯೋಕ್ಕೆ. ಏನು ಮಾಡಾನೆ, ಮೊನ್ನೆ ಟೊಮೆಟೊ ದಾರ ಕಟ್ಟೋಕ್ಕೋಗಿ ಕಾಲು ಉಳುಕ್ತಂಗೆ ಆಗ್ಬಿಟ್ಟದೆ, ಊದ್ಕೊಬಿಟ್ಟದೆ. ಅದಕ್ಕೆ ನೆನ್ನೆನೂ ಹೋಗ್ನಿಲ್ಲ, ಇವತ್ತು ಹೋಗ್ನಿಲ್ಲ. ನೋಡ್ತೀನಿ ಆಮೇಲಿಂದ ಒಸಿ ಉಳ್ಕ ಗಿಳ್ಕ ತೆಗೆಸ್ಬಿಟ್ಟು ಒಂಚೂರು ಏನಾರೇ ಅಗ್ರ ಗಿಗ್ರ ಕಂಡ್ರೆ ನಾಳಕ್ಕೆ ಹೋಯ್ತೀನಿ, ಯಾರು ಕರೆದ್ರೆ. ಇನ್ನೇನು ಮನೇಲಿ ಕೂತ್ಕೊಂಡ್ರೆ ಭಂಗ ಆದದವ.
ಅಯ್ಯೋ ಮನೇಲಿ ಕುತ್ಕೊಂಡ್ರೆ ಭಂಗ ಆಯ್ತದೆ ಅಂತ ಯಾರು ಹೇಳ್ದವರು? ಮನೇಲಿ ಕುತ್ಕೊಳ್ದೆ ಹೋದ್ರೆ ಭಂಗ ಆದದ ಮಾಡು.
ಇನ್ನೇನು
ಹೇಳು ಕೇಳದ.
ಏನು ಅಡುಗೆ ಮಾಡಿದಕ್ಕ?
ಅಯ್ಯೋ ನೆನ್ನೆ ದೋಸೆ ಮಳ್ಳುಳ್ಳಿ ಕಾಳು ಸಾರಿತ್ತು, ಅದಕ್ಕೆ ನಾನು ಅಕ್ಕಿ ಹಾಕಿದೆ. ಇನ್ನು ಐಕ್ಳು ಸ್ಕೂಲ್ಗೆ ಹೋಯ್ತವಲ್ಲ, ಇನ್ನು ಅಣ್ಣನೂ ಇಲ್ವಲ್ಲ, ನನ್ನ ಒಬ್ಬಳೇ ಅಲ್ವಾ, ಇನ್ನು ಸಂಜೆ ಗಂಟೆವ ಇನ್ನು ತಿಂಗಳಾಯ್ತದೆ ಅನ್ಕೊಂಡು ಅದಕ್ಕೆ ಒಂದು ಒಳ ಅಕ್ಕಿ ಹಾಕೊಂಡಿದೆ ಕಣಂತ ಹೇಳು ಮಗ.
ಅಯ್ಯೋ ಹೆಂಗೋ ಆಯ್ತದೆ ಬಿಡು, ಮಾಡ್ದಂಗೆ ಆಯ್ತದೆ ಭಂಗ.
ಆಮೇಲಿಂದ ಎಲ್ಲಿಗೋದಿಯೇ?
ಎಲ್ಲೂ ಹೋಯ್ಕಿಲ್ಲ ಕಣಕ್ಕ, ಕಾಲು ನೋವು ಹೊತ್ಕೊಂಡೆ ನಾನೇ ಊದ್ಕೊಂಡು ಕೂತದೆ, ಎಲ್ಲೂ ಹೋಯ್ತಿಲ್ಲ ಅಂತ ಹೇಳ್ತಾನೆ. ತಿರ್ಗಾ ಆಮೇಲಿಂದ ಎಲ್ಲಿಗೋದಿ ಅಂತ ಬೇರೆ ಕೇಳ್ತಾಳೆ.
ಅಯ್ಯೋ ಸುಮ್ಮನಿರೋ ತಾಯಿ, ಏನು ಮಾತಾಡ್ಸಿದ್ರೆ ಏನು ನುಂಗಕ್ಕೆ ಬತ್ತೀಯಲ್ಲ.
ಮತ್ತು ನನ್ನ ಕಷ್ಟ ನನಗೆ.
ಸರಿ ಹೋಗುವೆ ರಾಜಣ್ಣಂತಕ್ಕೆ, ಹುಡುಕ್ನಾರ ತಗೊಡೋಣಲ್ಲ.
ಅಯ್ಯೋ ಹೋಗಿಲ್ಲ, ಬೆಳಗ್ಗೆನಾರು ಹೋಗ್ಬೇಕಿತ್ತು ಅಷ್ಟೊತ್ತಿಗೆ, ತಣ್ಣೀರು ಮುಡ್ತೇನೆ ಹೋಗ್ಬೇಕಂತಲ್ಲ ಹುಡುಕ್ ತಗ್ಸೋಕ್ಕೆ.
ಹ್ಞೂ.
ಮತ್ತು ನಾನು ಮನೆ ತುಂಬ ಹರಿಕೊಂಡು ಕೂತಿದ್ದೆ, ಏನೋ ಭಂಗ ಮಾಡಿಬಿಟ್ಟು ಬಟ್ಟೆ ಒಗ್ದು ಪಾತ್ರೆ ತೊಳೆದು ಎಲ್ಲ ಮಾಡಿಬಿಟ್ಟು ಆಮೇಲೆ ಈಗ ಹೋದರೆ ಹುಡುಕ್ ತೆಗ್ದಾರ.
ಹಂಗುವೆ ಹೋಗಿದೆ ತಿರ್ಗಾಡ್ಕೊಂಡು ಇದ್ದಾರೇನೋ ಅಂತ ಹಸಟ್ಕೊ ಹೋಗಿದಾರಂತೆ ಹೊಲ್ತಕ್ಕೆ, ನಾಳಕ್ಕೆ ಬರೋಕೆ ಹೇಳಿದ್ರು.
ವಾ, ಮತ್ತೆ ಅಷ್ಟೊತ್ತಿಗೆನಾರು ಹೋಗು ಬೆಳಗ್ಗೆಗೆ ಒತ್ತರಿಕೆ.
ಹ್ಞೂ ಕಣಕ್ಕ, ಏನು ಒಸಿ ನೋವಲ್ಲ ಕಣಕ್ಕ, ಏನು ಬಾಧನೆ ಕೊಡ್ತಾ ಕೂತದೆ.
ಅಲ್ಲ ಕಣಮ್ಮಿ, ನಿಂಗೇನು ಕಣ್ಣೆ ನಿಂಗೆ ಹೋಗಿದ್ವಾ? ನೋಡ್ಕೊಂತಾನೆ ಹೋಗೋದು.
ಅಯ್ಯೋ, ಹಾಳ್ಗೆರೆಯವರು ಏನೂ ಒಂದು ಕಳೆನೂ ಕೀಳ್ಸಿಲ್ಲ, ಏನೂ ಇಲ್ಲ. ಏನೂ ಇದೇನು ಸೀಗೆ ಅಡ್ಲಿರಂಗೆ ಅದೇ, ಏನು ಟಮಟೆ ಒಳಗೆ ಸತ್ತೇ ಇಲ್ಲವ. ಹೋಗ್ಲಿ ಕೀಳ್ಸಕ್ಕಾರ ಕೀಳಿಸ್ಬಾರ್ದು, ಅಲ್ಲಿ ತಂತಿ ಯಾವುದು ದಾರ ಯಾವುದು ಅಂತಲೇ ಗೊತ್ತಾಯ್ಕಿಲ್ವಲ್ಲ.
ಅಷ್ಟ್ರ ಮಟ್ಕು ಇದ್ದದಮ್ಮಿ ಅಳ.
ಹ್ಞೂ ಕಣಕ್ಕ, ಕಾಲಿಡೋಕೆ ಐತೆಲ್ಲ ಒಂದಷ್ಟು ಗಾತ್ರ ಹಾವು ಮುನ್ಗಿದ್ರು ಕಾಣಕ್ಕಿಲ್ಲ ಒಳಗಡೆ ಕಾಲಿಟ್ರೆ.
ಹೋಗತ್ತಾಗೆ ಅವ್ನು ಬಾಯಿ ಇಟ್ಟಾಗನು ಏನು ಬೇಕಾದಂಗೆ ಏನು ಕೊಳಿತಾ ಬಿದ್ದದೆ. ಹೋಗ್ಲಿ, ಯಾರು ಹಾಳು ಕರ್ಕೊಂಡಾರು ಕೀಳಿಸ್ಬೇಕು ತಾನೆ.
ಅಯ್ಯೋ ಕಾಣೆ ಕಣವ್ವ.
ಸರಿ ಹೋಗು, ಹುಳುಕ್ ತಗ್ಸು. ಅದೇನಾರೇ ಸರಿ ಹೋಗ್ಲಿಲ್ಲ ಅಂದ್ರೆ ಹೋಗು ಆಸ್ಪತ್ರೆಗಾರು ತೋರಿಸ್ಕೊ. ಆ ತಗಿ ತಗಿ ಮರಗುಡ್ಬೇಡ.
ಇಲ್ಲ ಕಣಕ್ಕ, ಐತೆಲ್ಲ ಅಜ್ಜ ಊರಕ್ಕೆ ಐತೆಲ್ಲ, ನೋಡ್ತೀನಿ, ಹುಳುಕ್ ತೆಗಿಸ್ಬಿಟ್ಟು ನೋಡ್ತೀನಿ. ಏನಾರು ಕಮ್ಮಿ ಗಿಮ್ಮಿ ಆಗಿಲ್ಲ ಅಂದರೆ ನಾವು ಆಸ್ಪತ್ರೆಗೆ ಹೋಗ್ತೀನಿ, ಇನ್ನೇನು ಮಾಡೋಣ.
ಹ್ಞೂ, ಹಂಗೆ ಮಾಡವ. ಸಾಕಜ್ಜಿ ಎಲ್ಲೋಯ್ತು?
ಒಳಗೆ ಮನ್ಗದೆ ಕಣಕ್ಕ, ಎದಳಕ್ಕಾಯ್ಕಿಲ್ವಲ್ಲ ಮನ್ಗದೆ.
ಹುಷಾರ ಈಗ?
ಹ್ಞೂ ಪರವಾಗಿಲ್ಲ, ಚೆನ್ನಾಗವ್ರೆ.
ಸರಿ ಮತ್ತೆ ಬರ್ತೀನಿ, ಅದಕ್ಕೆ ಬಂದೆ ತಿರ್ಗಾಡ್ಕೊಂಡು.
ಕೂತ್ಕಕ್ಕ, ಸಿಟಿ ಏನಾರು ಮಡಗ್ತೀನಿ.
ಇಲ್ಲ ಕಣಂತೆ, ಹೋಗು, ಅದೇನು ಭಂಗ ಮಾಡೋಗು, ಕಾಲು ನೋವು ಅಂತೀಯೇ, ಹುಸಿ ಮನೆಗೆ ಹೋಗು, ನಾನ್ ಬರ್ತೀನಿ ತಡಿ. ಸುಮಾರು ದಿನ ಆಯ್ತಲ್ಲ ಇವಳು ಬರ್ದೇ ಇಲ್ವಲ್ಲ ಮನೆ ಕಡೆಗೆ, ನಾನೇ ಇನ್ನೇನು ಎಲ್ಲ ಭಂಗನೂ ಆಯ್ತಲ್ಲ, ಕೂತ್ಕೊಂಡು ಹಸಿ ಹೊತ್ತು ಮಾತಾಡ್ಕೊ ಬರೋದ ಅನ್ಕೊಂಡ್ ಬಂದೆ. ನೀನು ನೋಡಿದ್ರೆ ನಿಂಗೆ ವಿಷಯ ಹೇಳ್ಬಿಟ್ಟು ಬೇಜಾರೇ ಮಾಡಿಬಿಟ್ಟೆ.
ಅಯ್ಯೋ ಹೋಗು, ನನಗೆ ಗೊತ್ತಿರ್ತದೆ ಅನ್ಕೊಂಡೆ ಕಣಕ್ಕ, ಇಲ್ಲಾಂದ್ರೆ ಅವತ್ತೇ ಹೇಳುವೆ.
ಪರವಾಗಿಲ್ಲ ಬಿಡು, ನೀನೇನು ಮಾಡಿಯೇ, ನಿನ್ನ ಕಡೆಯಿಂದ ಆಗಿರೋ ತಪ್ಪಾಯಿತು. ನಾನು ಈ ಕಡೆಗೆ ಬಂದಿದ್ದಿಲ್ಲ, ನೀನು ಆ ಕಡೆಗೆ ಬಂದಿದ್ದಿದ್ದಿಲ್ಲ, ಇನ್ನೇನು ಮಾಡೋಕ್ಕಾಗದು ಬಿಡ ತೆಗಿ.
ಸರಿ ಅಕ್ಕ ಆಯಿತು, ಹೋಗು ಹುಷಾರಾಗಿ ಮನೆಗೆ. ನೀನು ಜ್ಞಾನವಾಗಿ ನೋಡ್ಕೊ ಹೋಗು. ಆಮೇಲೆ ನೀನು ಅತ್ತೈತಾಗಿ ನೋಡ್ಕೊಂಡು ಪೆತ್ ಪೆತ್ತೆ ಹಂಗೆ ಉಂಟಾಡ್ಕೊಂಡು ಗಿಂಟಾಡ್ಕೊಂಡು ಹೋಗಿ ನೀನು ಮುರ್ಕಿರ್ಕೊಂಡು ಕೂತ್ಕೊಂಡಿಯ ಕಾಲ.
ಅದೇ ಕಮ್ಮಿ ಹಂಗಂದಿಯೇ?
ಸುಮ್ಮನೆ ಕಣಕ್ಕ ತಮಾಷೆಗೆ.
ಸರಿ ಸವಿತಾ, ಹೋಗವ, ಹುಷಾರು.
ಸರಿ ಅಕ್ಕ ಆಯಿತು, ಬಂದಿಯಾ?
ಸರಿ ಕಣವ ಸವಿತಾ, ಬರ್ತೀನಿ.
ಸರಿ ಕಣಕ್ಕ ಆಯಿತು, ಜೋಪಾನ.
ಹ್ಞೂ ಕಣವ.